ಇವತ್ತಿನ ಚಿತ್ರ ಪ್ರದರ್ಶನಕ್ಕೆ ನಾನು ಕಳೆದ ವಾರ ನಮ್ಮ ಸೋದರಾದ ಗುರು ಗುರುದತ್ ಅವರಿಗೆ ಫೋನ್ ಮುಖಾಂತರ ಹೇಳಿದೆ, ನಿಮ್ಮ ಪಂಚಾಯತಿರು ಒಂದು ದಿನ ಕರ್ಸ್ಕೊಂಬಂದು ಈ ಚಿತ್ರನ ವೀಕ್ಷಣೆ ಮಾಡಿಸು ಅಂತ. ಆಮೇಲೆ ನಮ್ಮ ಅಪ್ಪು ಯುವ ಬ್ರಿಗೇಡ್ ರಾಜ್ಯ ಉಪಾಧ್ಯಕ್ಷರು ಹಾಗೂ ತಾಲೂಕಿನ ಅಧ್ಯಕ್ಷರು ಆದಂಥ ಸತೀಶ್ ಅವರು, ನಮ್ಮ ಸೋದರ ಆದಂಥ ಸತೀಶ್ ಅವರು ನೆಲ್ಲೂರು ಪಂಚಾಯತಿಯಿಂದ ಇವತ್ತು ಎಲ್ಲ ನಾಗರಿಕರನ್ನು ಕರೆತಂದು ಇವತ್ತು ಚಿತ್ರವನ್ನು ವೀಕ್ಷಣೆ ಮಾಡುವಂಥ ಕಾರ್ಯಕ್ರಮವನ್ನು ಇವರಿಬ್ಬರು ಇಟ್ಕೊಂಡಿದ್ದರು. ಅದರ ಜೊತೆಯಲ್ಲಿ ನಮ್ಮ ಸೋದರರಾದಂಥ ಇಂಡ್ಲವಾಡಿ ಬಸವರಾಜಣ್ಣವರು ಪಿ ಯು ಸಿ ಸಂಘದ ರಾಜ್ಯಾಧ್ಯಕ್ಷರು, ಇವತ್ತು ಅವರು ನಮಗೆ ಈ ಚಿತ್ರವನ್ನು ವೀಕ್ಷಣೆ ಮಾಡಲು ಅವರು ಇವರಿಗೆ ನೆರವು ನೀಡಿದ್ದಾರೆ. ಹಾಗಾಗಿ ಇವತ್ತು ಇಪ್ಪತ್ತನೇ ತಾರೀಕು ಇಪ್ಪತ್ತ ಆರನೇ ದಿನ ಮುನ್ನುಗ್ತಾ ಇದೆ. ಇದೇ ರೀತಿ ನಮ್ಮ ತಾಲೂಕಿನ ಜನ ಎಲ್ಲ ಗ್ರಾಮ ಪಂಚಾಯತಿಗಳಿಂದ ಬಂದು ಚಿತ್ರನ ವೀಕ್ಷಣೆ ಮಾಡಿದ್ರೆ ಒಂದು ಐವತ್ತು ಒಂದು ನೂರನೇ ದಿನ ಪೂರೈಸ್ಬೋದು ಅಂತ ನಂಬಿಕೆ ಇದೆ. ಆ ಆ ನಂಬಿಕೆ ಮೇಲೆ ನಾನು ನಿಮ್ಮ ಹತ್ರ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದೇ ರೀತಿ ನಮ್ಮ ಈ ಚಿತ್ರ, ಈ ಲ್ಯಾಂಡ್ ಲಾ ಲಾರ್ಡ್ ಎಂಬ ಮೂವಿ, ನಮ್ಮ ಕೆಲವರು ಈ ವಿಚಾರನ ಏನು ತಿಳ್ಕೊಂಡಿದ್ದಾರೆ ಅಂದರೆ, ಬರೀ ದಲಿತರೇ ಈ ರಿಸರ್ವೇಷನ್ ಯಾರು ಪಡ್ಕೊಳ್ತಾ ಇದ್ದಾರೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ಮೀಸಲು ಅಂತ ತಿಳ್ಕೊಂಡಿದ್ದಾರೆ. ಬಂದು ನೋಡಿದ ಮೇಲೆ, ಚಿತ್ರನ ವೀಕ್ಷಣೆ ಮಾಡಿದ ಮೇಲೆ ಎಲ್ಲರಿಗೂ ಮನವರಿಕೆ ಆಯಿತು, ಇದು ಚಿತ್ರದಲ್ಲಿ ಆ ರೀತಿ ಯಾವುದಿಲ್ಲ, ಎಲ್ಲ ಬಡ ಬಡವರಿಗೆ, ಅನ್ಯಾಯಕ್ಕೆ ತುಳು ತುಳಿತವಾದವರಿಗೆ, ನೋವನ್ನು ಅನುಭವಿಸಿದವರಿಗೆ, ಭೂಮಿ ಕಳೆದ ಕಳ್ಕೊಂಡವ್ರಿಗೆ ಎಲ್ಲರಿಗೂ ಒಂದು ಚಿತ್ರ ಒಂದು ಮಾದರಿಯಾಗಿದೆ. ಹಾಗಾಗಿ ಜನ ಇನ್ನು ಮುಂದೆ ಈಗ ಈಗ ಒಂದು ಎರಡು ವಾರ ಆದಮೇಲೆ ಜನ ಹೆಚ್ಚಾಗಿ ಬರೋಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ನೋಡೋಣ, ಇನ್ನೂ ಈ ಜನ ಇದೇ ರೀತಿ ಬರ್ತಾ ಇದ್ದರೆ ಚಿತ್ರ ಚಿತ್ರವನ್ನು ಇನ್ನೂ ವೀಕ್ಷಣೆ ಮಾಡೋಕ್ಕೆ ಈ ಚಿತ್ರಮಂದಿರ ಅವಕಾಶ ಮಾಡಿಕೊಡ್ತಾರೆ.
ಆನೇಕಲ್ ನಗರ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಇವತ್ತು ದುನಿಯಾ ವಿಜಯ್ ಸರ್ ಅವರ ನಟನೆ ಮಾಡಿರುವ ಲ್ಯಾಂಡ್ ಲಾರ್ಡ್ ಚಿತ್ರವು ಇಪ್ಪತ್ತೈದು ಇಪ್ಪತ್ತೈದು ದಿನ ಪೂರೈಸಿದೆ. ಅದಕ್ಕೆ ಕಾರಣ ನಮ್ಮ ಶ್ರೀ ಹುಸ್ಕೂರು ಮದ್ದೂರಣ್ಣನವರು ಎಲ್ಲ ಪಂಚಾಯತಿಗಳು, ನಮ್ಮ ಆನೇಕಲ್ ತಾಲೂಕಿನಲ್ಲಿರುವಂಥ ಪಂಚಾಯತಿಗಳಿಗೆ ಎಲ್ಲರಿಗೂ ಅವರ ಸ್ನೇಹಿತರಿಗೆ, ಸಹೋದರರಿಗೆ ಎಲ್ಲರಿಗೂ ಫೋನ್ ಮಾಡಿ, ಕರೆ ಮಾಡಿ ಈ ಲ್ಯಾಂಡ್ ಲಾರ್ಡು ಸಿನಿಮಾವನ್ನು ಸಕ್ಸಸ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅವರು ಮಾಡ್ಕೊಂಡು ಬಂದಿದ್ದಾರೆ. ಅವರ ಸಹೋದರೊಂದಿಗೆ ಇವತ್ತೆಲ್ಲ ನಾವು ಸಹ ಬಂದಿದ್ದೀವಿ, ನೆರಳೂರು ಪಂಚಾಯತಿಯಿಂದನೂ ಸಹ ಬಂದಿದ್ದೀವಿ. ಹಾಗಾಗಿ ಅವರಿಗೆ ಹೃದಯ ಹೃದಯಪೂರ್ವಕ ಧನ್ಯವಾದಗಳು. ಅದೇ ರೀತಿ ಈ ಲ್ಯಾಂಡ್ ಲಾರ್ಡ್ ಈ ಚಿತ್ರವು ಹೊಸ ದಾಖಲೆ ಸೃಷ್ಟಿಸಲಿ ಎಂದು ಹಾರೈಸುವ ಅಪ್ಪಟ ಮದ್ದೂರಣ್ಣ ಅಭಿಮಾನಿ ಬಳಗದಿಂದ ಶುಭವಾಗಲಿ. ಅಣ್ಣ, ಹಾಂ, ಅಪ್ಪು ಯುವ ಬ್ರಿಗೇಡ್ ವತಿಯಿಂದನೂ ಸಹ ಬಂದಿದ್ದೀವಿ ನಾವು. ಮದ್ದೂರಣ್ಣವರು ಎಲ್ಲ ಕರೆ ಮಾಡಿಬಿಟ್ಟು ಸ್ನೇಹಿತರಿಗೆ, ಸಹೋದರಿಗೆಲ್ಲ ಹೇಳಿದ್ರು. ಹಾಗಾಗಿ ನಾವು ಇವತ್ತು ನೋಡ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಜನ ಬಂದಿದ್ದೀವಿ. ಶನಿವಾರ ಒಂದು ನೂರೈವತ್ತು ಜನ ಬರ್ತಾ ಇದ್ದೀವಿ.
ಎಲ್ಲರಿಗೂ ಈ ಮೂವಿಯನ್ನು ಒಳ್ಳೆ ಚೆನ್ನಾಗಿದೆ, ಈ ಚಲನಚಿತ್ರ ಚೆನ್ನಾಗಿದೆ. ನಟ ವಿಜಯ್ ಅಣ್ಣವರು ನ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಈ ಮೂವಿ ನೋಡಲಿಕ್ಕೆ ಇನ್ನೂ ಟೈಮ್ ಇದೆ, ಆ ಕಾಲಾವಕಾಶ ಇದೆ. ಎಲ್ಲರೂ ಆನೇಕಲ್ ಜನತೆ, ಆನೇಕಲ್ ತಾಲೂಕಿನ ಜನತೆ ಇನ್ನೂ ಯಾರ್ಯಾರು ನೋಡಲಿಲ್ಲ ಅವರೆಲ್ಲ ಬಂದು ಈ ಸಿನಿಮಾ ನೋಡಲಿ ಅಂತ ಹಾರೈಸ್ತೇನೆ. ಶುಭವಾಗಲಿ. ಆನೇಕಲ್ ನಗರದಲ್ಲಿ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಇವತ್ತು ಇಪ್ಪತ್ತಾರನೇ ದಿನ ಪೂರೈಸಿದೆ, ಇನ್ನೂ ನೂರು ದಿನ ಪೂರೈಸಲಿ. ಹಾಗಾಗಿ ಆ ಸಂಭ್ರಮ ಆನೇಕಲ್ ತಾ ಆನೇಕಲ್ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ ಇವತ್ತು ಪಟಾಕಿ ಸಿಡಿಸುವ ಮುಖಾಂತರ, ಕೇಕು ಕತ್ತರಿಸುವ ಮುಖಾಂತರ ಒಂದು ಸಂಭ್ರಮವನ್ನು ಆಚರಿಸ ಆಚರಣೆ ಮಾಡ್ತಾ ಇದ್ದೀವಿ ಆನೇಕಲ್ ಅನ್ನಪೂರ್ಣೇಶ್ವರಿ ಚಿತ್ರಮಂದಿರದಲ್ಲಿ. ಶುಭವಾಗಲಿ.
ಈಗ ಮದ್ದೂರಣ್ಣ, ನಮ್ಮ ಪ್ರೀತಿಯ ಮದ್ದೂರಣ್ಣ ಸಮೂಹದಲ್ಲಿ ಎಲ್ಲ ಬಂದಿದ್ದೀರಿ. ನಾವು ಅಣ್ಣವರು ಒಂದು ಕಾಲ್ ಮಾಡಿದ್ರು, ಅದಕ್ಕೆ ನಮ್ಮ ಪಂಚಾಯತಿ ಕಡೆಯಿಂದ ಒಂದು ಇನ್ನೂರು ಇನ್ನೂರೈವತ್ತು ಜನದಿಂದ ಬಂದಿದ್ದೀವಿ ಸಿನಿಮಾ ನೋಡೋಕ್ಕೆ. ಮನೆ ಮನೆ ಕೂತು ನೋಡೋಂಥ ಸಿನಿಮಾ ಇದು. ಸಿನಿಮಾ ಮನೆ ಮನೆ ಕೂತು ನೋಡೋಂಥ ಸಿನಿಮಾ ಇದು. ಎಲ್ಲರೂ ಬಂದು ನೋಡಲಿ, ನೂರು ದಿನಗಳು ಆಚರಿಸಲಿ ಎಂದು ಹಾರೈಸುತ್ತೇವೆ.
ಈ ಲ್ಯಾಂಡ್ಲೈನ್ ಮೂವಿಗೆ ಶುಭ ಹಾರೈಸ್ತೇವೆ. ಸಮಂದರ್ ಪಂಚಾಯತಿಯಿಂದ ಒಂದು ಇನ್ನೂರು ಜನ ಯುವಕರು ಬಂದಿದ್ದೀರಿ. ನಮ್ಮ ಮದ್ದೂರಣ್ಣ ಸಮ್ಮುಖದಲ್ಲಿ ಲ್ಯಾಂಡ್ಲೈನ್ ಮೂವಿಗೆ ಶುಭವಾಗಲಿ, ಶುಭ.
ಸಿನಿಮಾ ನೋಡಿ ಬಹಳ ವರ್ಷಗಳಾಗ್ಬಿಡ್ತು. ಎಷ್ಟೋ ವರ್ಷ ಅಂದರೆ ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆಗಿರ್ಬೋದು ಸಿನಿಮಾ ನೋಡಿ, ಕೆಲಸದ ಒತ್ತಡಗಳಿಂದ. ಆದರೆ ಯಾಕೋ ಇವತ್ತು ನೋಡಬೇಕಿದು ಅಂತೇಳಿ ನಿನ್ನೆ ನಾವು ರಾ ಆರೋಳಿಗೆ ಹೋದ್ವಿ. ಅಲ್ಲಿ ಥಿಯೇಟ್ರ್ ಇದೆ ನೋಡಂತ ಅಲ್ಲಿ ಎತ್ಬಿಟ್ಟಿದ್ರು. ಇಷ್ಟೊತ್ತಿನಲ್ಲಿ ಅಲ್ಲಿ ಇದ್ವಿ, ಇರಲಿಲ್ಲ. ಬಟ್ ಇವತ್ತು ನೋಡ್ಬಿಡ್ಬೇಕು ಅಂತೇಳಿ ಬಂದ್ವಿ. ನಮ್ಮ ಟೀಮ್ ಕೆಲವರು ಇನ್ನೂ ಹುಡುಗರು ಬರ್ತಾಯಿದ್ದಾರೆ. ಏನಿದ್ರು ಅಂದರೆ ನಮಗೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಸೈದ್ಧಾಂತಿಕವಾಗಿ ಭೂಮಾಲೀಕರು ಬಡವರನ್ನು ಹೇಗೆ ಹಿಂಸೆ ಕೊಡ್ತಾಯಿದ್ರು ಅಂತಕ್ಕಂಥ ಚಿತ್ರವನ್ನು ಅವರು ಭಾಳ ವಿಭಿನ್ನ ರೀತಿಯಲ್ಲಿ ಚಿತ್ರಿಸಿದ್ದಾರೆ. ಜೊತೆಗೆ ಅವರು ನಮ್ಮ ಜೊತೆಯಲ್ಲಿ ನಾಟಕಗಳು ಸಹ ಆಡಿದ್ದಾರೆ. ಅವರು ಶ್ರೀಕೃಷ್ಣ ಪಾತ್ರ ಮಾಡ್ತಾಯಿದ್ರು, ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಅವರು ಮೊದಲಿಂದ ಕಲಾವಿದರೆ. ಬಟ್ ಅವ್ರು ಯಾವತ್ತೂ ನಾನು ದೊಡ್ಡ ದೊಡ್ಡ ಲೀಡ್ರು ಅಂತ ತೋರಿಸ್ಕೊಂಡಿಲ್ಲ. ಅವರು ಅವ್ರು ಕಲಾವಿದರಲ್ಲಿ ಕಲಾವಿದರು. ಈಗಲೂ ನಾಟಕ ಅಂತಂದರೆ ಬಂದು ನಾಟಕ ಪಾತ್ರ ಮಾಡ್ಬಿಟ್ಟು ಹೊರಟ್ಬಿಡ್ತಾರೆ, ಗೊತ್ತಾಗಲ್ಲ ಅವರು. ಹಾಗಾಗಿ ಈ ತಾಲೂಕಿನಲ್ಲಿ ಇದನ್ನ ಜನ ಅರ್ಥ ಮಾಡ್ಕೊಬೇಕು. ಯಾಕಂದರೆ ಬರೀ ದಲಿತರೇ ಅಲ್ಲ, ಇಲ್ಲಿ ಬಡವರಾಗಿರೋದು ಬರೀ ದಲಿತರೇ ಅಲ್ಲ, ಎಲ್ಲ ಜಾತಿಯಲ್ಲಿ ಬಡವರಿದ್ದಾರೆ. ಬಡವರಿಗೆ ಯಾವ ರೀತಿ ತೊಂದರೆಗಳಾಗ್ತಾ ಇದಾವೆ ಈ ಸಮಾಜಗಳಲ್ಲಿ ಅನ್ನೋದನ್ನು ಎಲ್ಲರೂ ಸಹ ನೋಡಿದ್ರೆ ಅವ್ರ ಮನಸ್ಪೂರ್ವಕವಾಗಿ ಅವ್ರಿಗೆ ಅರ್ಥ ಆಗ್ತದೆ. ಸಂವಿಧಾನ ಅಂದರೆ ಏನು, ಸಂವಿಧಾನ ಬರೀ ದಲಿತರಿಗೆ ಮಾತ್ರನಾ ಅಥವಾ ಇತರೆ ಜನ ಇದೆಯಾ ಅನ್ನೋದು ಅರ್ಥವಾಗ್ತದೆ. ಆದ್ದರಿಂದ ತಾಲೂಕಿನ ಸರ್ವ ಜನರು ಸಹ ಎಂತೆಂಥ ಪಿಕ್ಚರ್ಗಳು ನೋಡ್ತೀರಿ ನೀವು, ಆದರೆ ಸಾಮಾಜಿಕ ಕಳಕಳಿ ಇರ್ತಕ್ಕಂಥ ಇದೊಂದು ಸಿನಿಮಾವನ್ನು ತಾವು ದಯವಿಟ್ಟು ಎಲ್ಲರೂ ನೋಡಬೇಕು ಅಂತ ಆನೇಕಲ್ನ ಮಹಾಜನತೆಯಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಸಮುದ್ರ ಪಂಚಾಯತಿ, ನೆರಳೂರು ಪಂಚಾಯತಿ ಎರಡೂ ಸೇರಿ ಜಂಟಿ ಅಂತ.
ಸರ್ ಬಿಡು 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 ಬಿಡಯ್ಯ. ಏನು ಇವತ್ತು ಏನು ಇವತ್ತು ವಿಶೇಷವಾಗಿ ಆನೇಕಲ್ ನಮ್ಮ ಚಿತ್ರಮಂದಿರ ಈಗಾಗಲೇ ನಾಲ್ಕನೇ ವಾರ ಮುನ್ನುಗ್ತೈತೆ. ಇವತ್ತು ನಮ್ಮ ಸಮಂದೂರು ಪಂಚಾಯಿತಿ ಹಾಗೂ ನೆಳ್ಳೂರು ಪಂಚಾಯಿತಿ ಎಲ್ಲ ಯುವಕರು, ಹಿರಿಯರು ಭಾಳಷ್ಟು ಜನ ಬಂದು ಈ ಮೂವಿಯನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ, ಹಾಗೂ ಇವತ್ತು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಭಾಳ ವಿಶೇಷವಾಗಿ ಎಲ್ಲ ಜಾತಿ ಧರ್ಮದವರು ಬಂದು ಇವತ್ತು ಈ ಮೂವಿನ ನೋಡ್ತಾ ಇದ್ದಾರೆ. ಹಾಗೂ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಯುವಕರಾದಂಥ ಮಾರ್ಗದರ್ಶಕರಾದಂಥ ನಮ್ಮ ಮಧುರಣ್ಣವರ ನೇತೃತ್ವದಲ್ಲಿ ಎಲ್ಲ ನಾಯಕರುಗಳು ತುಂಬ ಜನ ಬಂದು ಈ ಮೂವಿನ ಯಶಸ್ವಿ ಮಾಡ್ತಾ ಇದ್ದಾರೆ. ಇವತ್ತು ವಿಶೇಷವಾಗಿ ನಮ್ಮ ಸಮಂದೂರು ಪಂಚಾಯತಿನಲ್ಲಿ ನಮ್ಮ ಗುರುದತ್ ಅಂತೇಳಿ ಅವರು ನಾಯಕೃತ್ವದಲ್ಲಿ ಇವತ್ತು ಒಂದು ನೂರೈವತ್ತು ಇನ್ನೂರು ಜನ ಯುವಕರು ಬಂದು ಮೂವಿನ ತೋರಿಸ್ತಾ ಇದ್ದಾರೆ. ಅವರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ, ಹಾಗೂ ಭಾಳಷ್ಟು ಜನ ಮೊನ್ನೆ ನಮ್ಮ ಗುರುಗಳಾದಂಥ ನಮ್ಮ ನಾಯಕರಾದಂಥ ಯಲ್ಲಪ್ಪನವರ ನೇತೃತ್ವದಲ್ಲಿ ಅವರ ಒಂದು ಸಮ್ಮುಖದಲ್ಲಿ ಆರುನೂರಿಂದ ಏಳ್ನೂರು ಜನ ಬಂದು ಈ ಈ ಮೂವಿನ ಯಶಸ್ವಿ ಮಾಡ್ತಾ ಇದ್ದಾರೆ. ಹಾಗೂ ತಾಲೂಕಿನಲ್ಲಿ ವಿಶೇಷವಾಗಿ ಎಲ್ಲ ಜಾತಿ ಧರ್ಮದವರು ಬಂದು ಈ ಮೂವಿನ ಯಶಸ್ವಿ ಮಾಡಬೇಕು. ಹಾಗಾಗಿ ಇವತ್ತು ಇನ್ನ ಭಾಳಷ್ಟು ಜನ ಬಂದು ನೋಡೋಂಥ ಮೂವಿ ಇದು. ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲ ಜಾತಿ ಧರ್ಮದಲ್ಲಿ ಬಂದು ಈ ಮೂವಿನ ನೋಡೋವಂಥ ಮೂವಿ ಇದು. ಈ ತಾಲೂಕಿನ ಮಣ್ಣಿನ ಮಗ ದುನಿಯಾ ವಿಜಯ್ ಅವರು ಬಂದು ಈ ಈ ಕಾರ್ಯಕ್ರಮವನ್ನು, ಈ ಮೂವಿನ ನೋಡಿ ಯಶಸ್ವಿ ಮಾಡ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೀನಿ. ಜೈ ಭೀಮ್.
ಏನಿವತ್ತು ಆನೇಕಲ್ ತಾಲೂಕಿನಲ್ಲಿ ಲ್ಯಾಂಡ್ ಲಾರ್ಡ್ ಅಂತಕ್ಕಂಥ ಒಂದು ಚಿ ಸಿನಿಮಾ ಭಾಳ ಅದ್ಧೂರಿಯಾಗಿ ವಿಶೇಷವಾಗಿ ನಮ್ಮ ಹುಸ್ಕೂರು ಮದ್ದೂರಪ್ಪ ಮತ್ತು ಅವರ ತಂಡದವರು ಭಾಳ ವಿಶೇಷವಾಗಿ ನಡೆಸ್ಕೊಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಈ ವಿಚಾರ ತಾಲೂಕಿನ ಎಲ್ಲ ಜನತೆಗೂ ಹರಡಲಿ, ಮತ್ತು ಸಂವಿಧಾನ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇವೆಲ್ಲನೂ ಹೇಗಿರ್ತದೆ, ಬಡವರು ಈ ಇವತ್ತು ಯಾವ ರೀತಿ ಬಾರ್ ಬಡವರಲ್ಲೇ ಕಾಲ ಕಳೀತಾರೆ ಅಂತಕ್ಕಂಥ ವಿಚಾರವನ್ನು ಮನದಟ್ಟುವಂತೆ ಚಿತ್ರದಲ್ಲಿ ತೋರಿಸಿ ಇದನ್ನು ಇವತ್ತು ಒಳ್ಳೆ ಸಮಾಜದಲ್ಲಿ ಒಂದು ಒಳ್ಳೆ ಕಾರ್ಯಮುಖಿ ಕೆಲಸ ಮಾಡಿದ್ದಾರೆ ಅವರು, ದುನಿಯಾ ವಿಜಯ್ ಅವರು. ಇವತ್ತು ಇಲ್ಲೇ ಅಲ್ಲ, ಮೈಸೂರು ಎಲ್ಲ ಕಡೆಯೂ ಅವರು ಸ್ವತಃ ಅವರು ಲೀಡರ್ಶಿಪ್ ಕಟ್ಕೊಂಡು ಗುಂಪು ಗುಂಪಾಗಿ ಹೋರಾಟಗಳ ಮುಖಂಡರುಗಳು ಈ ಪಿಕ್ಚರನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇಂಥ ಸಿನಿಮಾಗಳು ಬರೋದು ಅಪರೂಪ. ಅದ ಕಾರಣವಾಗಿ ಈ ಸಿನಿಮಾಗಳನ್ನು ನೋಡೋದಕ್ಕೆ ಇವತ್ತು ನೋಡ್ರಿ, ನಮ್ಮ ಆದೂರು ಗ್ರಾಮ ಪಂಚಾಯತಿ ಸದಸ್ಯರಂತ ಆದೂರು ಲೋಕೇಶ್ ಅವರಿದ್ದಾರೆ, ಮತ್ತು ನಮ್ಮ ಹೌಸಿಂಗ್ ಬೋರ್ಡ್ನ ಒಬ್ಬ ನೌಕರಾದಂಥ ನಮ್ಮ ನಾಗನಾಯಕರು ಬಂದಿದ್ದಾರೆ. ಇನ್ನೂ ಹಲವಾರು ಮುಖಂಡರುಗಳು ಈ ಸಿನಿಮಾ ನೋಡೋದಕ್ಕೆ ಕಾತರದಲ್ಲಿದ್ದಾರೆ. ನಮಗೆ ಸಮಯದ ಅಭಾವದಿಂದ ನೋಡೋಕ್ಕಾಗಿರಲ್ಲ, ಅದಕ್ಕೆ ಇವತ್ತು ನೋಡಬೇಕು ಅಂತ ಬಂದಿದ್ದೀವಿ. ಈ ಚಿತ್ರವನ್ನು ಇನ್ನೂ ಆನೇಕಲ್ಲಲ್ಲಿ ನೂರು ದಿನ ಓಡಲಿ ಅಂತೇಳಿ ಶುಭ ಹಾರೈಸ್ತಾ ನಾನು ಇವಾಗ ಸಿನಿಮಾ ನೋಡೋಕೆ ಒಳಗೆ ಹೋಗ್ತಾ ಇದ್ದೀನಿ.